ಸ್ನೇಹಿತರೆ, ಸಾಂಸ್ಕೃತಿಕ ಜನೋತ್ಸವ ಅಂತ ಹೇಳಿ 3 ದಿನದ ಕಾರ್ಯಕ್ರಮನ ಕಲಬುರಗಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ಫೆಬ್ರವರಿ 7, 8, 9 3 ದಿನದ ಕಾರ್ಯಕ್ರಮ ನಡೀತಾ ಇದೆ. ಈ ಇಡೀ ಕಾರ್ಯಕ್ರಮನ ನಾವು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಅರ್ಪಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ಮಾಡ್ತಾ ಇರೋ ಉದ್ದೇಶನೇ ಇವತ್ತಿನ ದಿನದಲ್ಲಿ ಸಮಾಜದಲ್ಲಿ ಏನ್ ನೋಡ್ತಾ ಇದ್ದೀವಿ, ನೀತಿ ನೈತಿಕತೆಯ ಅಧಪತನ ನೋಡ್ತಾ ಇದ್ದೀವಿ, ಇನ್ನೊಂದ್ ಕಡೆ ಕೋಮು ಸೌಹಾರ್ದತೆಯಲ್ಲಿ ಬಹಳಷ್ಟು ಸಮಸ್ಯೆಗಳನ್ನ ನೋಡ್ತಾ ಇದ್ದೀವಿ. ಸಮಾಜ ಒಂಥರ ಕೆಡ್ತಾ ಇದೆ. ಈ ನಿಟ್ಟಿನಲ್ಲಿ ಇದಕ್ಕೆ ಪರ್ಯಾಯವಾಗಿ, ಇದಕ್ಕೆ ವಿರುದ್ಧವಾಗಿ ನಾವು ಈ ಒಂದು ಕಾರ್ಯಕ್ರಮನ ಸಮಾಜದಲ್ಲಿ ಉನ್ನತ ನೀತಿ ನೈತಿಕತೆನ ಬೆಳೆಸೋ ನಿಟ್ಟಿನಲ್ಲಿ ನಮ್ಮ ಹೋರಾಟಗಳ ಜೊತೆಗೆ ಈ ಕಾರ್ಯಕ್ರಮನ ತಗೊಂಡಿದೀವಿ. ಫೆಬ್ರವರಿ 7ನೇ ತಾರೀಕು ಜಸ್ಟಿಸ್ ಚಲುಮೇಶ್ವರ್ ರಾವ್ ಅವರು ಬರ್ತಾ ಇದ್ದಾರೆ. ಅವರು ಸುಪ್ರೀಂ ಕೋರ್ಟ್ ನ ನಿವೃತ್ತ ನ್ಯಾಯಾಧೀಶರಾಗಿದ್ದವರು. ಅವರು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ, ಅವರ ಕನಸಿನ ಭಾರತ, ಅವರ ಆಶಯ ಏನಿದೆ, ಯುವಜನ ಹಾಗೆ ಗುಲ್ಬರ್ಗದ ನಾಗರಿಕರು ಕೂಡ ಭಾಗವಹಿಸ್ತಾ ಇದ್ದಾರೆ. ಇದು 7ನೇ ತಾರೀಕು ಲಾಹೋಟಿ ಕಾಲೇಜಲ್ಲಿ ಕಾರ್ಯಕ್ರಮ ನಡೀತಾ, SSL ಲಾ ಕಾಲೇಜಲ್ಲಿ ಕಾರ್ಯಕ್ರಮ ನಡೀತಾ ಇದೆ. 8 ಮತ್ತೆ 9 ಸಾಯಂಕಾಲ ಕನ್ನಡ ಭವನದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ತಗೊಂಡಿದೀವಿ. ಇದು 5:30ರಿಂದ ಕಾರ್ಯಕ್ರಮ ಶುರು ಆಗುತ್ತೆ. ಇಲ್ಲಿ ಕವಾಲಿ ಆಗಿರ್ಬೋದು, ಡೊಳ್ಳಿನ ಪದ, ಪ್ರಗತಿಪರ ಗಾಯನ, ನೃತ್ಯ, ಈ ರೀತಿ ವಿಧ ವಿಧವಾದ ಕಾರ್ಯಕ್ರಮಗಳನ್ನ ತಗೊಂಡಿದೀವಿ. ನಾಟಕ ಕೂಡ ಇರುತ್ತೆ. ಇದು 8ನೇ ತಾರೀಕು. 9ನೇ ತಾರೀಕು ಪೂರ್ಣಚಂದ್ರ ತೇಜಸ್ವಿ ಅವರ ಕಥೆ ಆಧಾರಿತ ಡೇರ್ ಡೆವಿಲ್ ಮುಸ್ತಫಾ ಅಂತ ಹೇಳಿ ಒಂದು ಸಿನಿಮಾ. ಈ ಇಡೀ ಸಿನಿಮಾ ಕೋಮು ಸೌಹಾರ್ದತೆಯನ್ನ ಎತ್ತಿ ಹಿಡಿಯುವಂತಹ ಸಿನಿಮಾ. ಈ ಸಿನಿಮಾದ ನಿರ್ದೇಶಕರು ಶಶಾಂಕ್ ಅಂತ ಹೇಳಿ ಅವರೇ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅವರು ಸಂವಾದನ ನಡೆಸ್ಕೊಡ್ತಾ ಇದ್ದಾರೆ. ಈ ಮೂಲಕ ನಾನು ಕಲಬುರಗಿ ಜನತೆಯಲ್ಲಿ ಮನವಿ ಮಾಡ್ಕೋತೀನಿ, ಈ 3 ದಿನದ ಕಾರ್ಯಕ್ರಮದಲ್ಲಿ ತಾವ್ ಎಲ್ಲರೂ ಭಾಗವಹಿಸಬೇಕು. ಹಾಗೆ ಈ ಒಂದು ಐಡಿಯಾಸ್ ನ ಎಲ್ಲಾ ಕಡೆ ಸ್ಪ್ರೆಡ್ ಮಾಡ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸರಿಸುಮಾರು 300ರಿಂದ 400 ಜನ ಸೇರಿಸ್ತಾ ಇದ್ದೀವಿ ಸರ್. SSL ಲಾ ಕಾಲೇಜಲ್ಲಿ 250ರಿಂದ 300 ವಿದ್ಯಾರ್ಥಿ ಯುವಜನರು, ಆಮೇಲೆ ಎಲ್ಲಾ ರೀತಿಯಾದ ಜನರು ಕೂಡ ಬರ್ತಾ ಇದ್ದಾರೆ. SSL ಲಾ ಕಾಲೇಜಲ್ಲಿ ಜಸ್ಟಿಸ್ ಚಲುಮೇಶ್ವರ್ ರಾವ್ ಅವರು, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಮ್ಮ ಗುಲ್ಬರ್ಗಾ ಯೂನಿವರ್ಸಿಟಿಯ ರಿಜಿಸ್ಟರ್ ಆಗಿರುವಂತಹ ರಮೇಶ್ ಲಂಡನ್ಕರ್ ಸರ್ ಅವರು ಬರ್ತಾ ಇದ್ದಾರೆ. ಅಶ್ವಿನಿ, ಆವಿಷ್ಕಾರ ವೇದಿಕೆಯಿಂದ.